ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ಏನು ಗೊತ್ತಾ, ತುಂಬ ವಿಶೇಷವಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮರೆಯದ ಕ್ಷಣ ಅಂತಲೇ ಹೇಳ್ಬೋದು. ಅಂದರೆ ಮರೆಯಲಾಗದ ಕ್ಷಣ. ಅಂದರೆ ನಿನ್ನ ಪ್ರತಿ ಸಾರಿಯೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮರೆಯಲಾಗದ ಕ್ಷಣದ ಬಗ್ಗೆ ಒಂದೊಂದು ವಿಡಿಯೋ ಬರ್ತಾನೆ ಇರುತ್ತೆ. ಏನಪ್ಪ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಮರೆಯಲಾಗದ ಕ್ಷಣ ಇದು ಅಂತಂದರೆ TRIVYA ಫ್ಯಾನ್ಸಿಗೆ ನಿಜವಾಗ್ಲೂ ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಆಯಿತಾ ಒಂದು ಆಯಿತಾ ಟಾಸ್ಕ್ ಕೊಡ್ತಾರೆ ನಮ್ಮ ಬಿಗ್ ಬಾಸ್ ಬಿಗ್ ಬಾಸ್ ಅವರು. ಅಂದರೆ ಜೋಡಿಯಾಗಿ ನೀವೇನಾದರೂ ಒಂದು ಆ್ಯಕ್ಟ್ ಮಾಡ್ಬೋದು ಅಂತೇಳಿ ಒಂದು ಆಪರ್ಚುನಿಟಿನ ಕೊಡ್ತಾರೆ ಬಿಗ್ ಬಾಸಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳಿಗೆ. ಅದರಲ್ಲಿ ಮೇನ್ ಮೇನ್ ಆಯಿತಾ ಯಾರಪ್ಪ ಅಂತಂದರೆ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ತ್ರಿವಿಕ್ರಮ್ ಮತ್ತು ಭವ್ಯಗೌಡಗೂ ಕೂಡ ಆಯಿತಾ ಒಂದು ಸಾಂಗ್ ಕೊಟ್ಬಿಟ್ಟು ಇದಕ್ಕೆ ನೀವು ಡ್ಯಾನ್ಸ್ ಮಾಡಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಆದರೆ ತುಂಬ ತುಂಬ ಆಯಿತಾ TRIVYA ಫ್ಯಾನ್ಸನ್ನು ಅಟ್ರ್ಯಾಕ್ಟ್ ಮಾಡಿದಂಥದ್ದು ಅಂದರೆ TRIVYA ಫ್ಯಾನ್ಸ್ ಮರೆಯಲಾಗದ ಒಂದು ಎಪಿಸೋಡ್ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಮರೆಯಲಾಗದ ಎಪಿಸೋಡ್ ಯಾವ್ದಪ್ಪ ಅಂತ ನೋಡೋದಾದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಡ್ಯಾನ್ಸ್ ಮಾಡಿದಂತಹ ಆ ಒಂದು ಕ್ಷಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಆಯಿತಾ ಆ ಒಂದು ದಿನ ಏನಿದೆ ಅದು ಮರೆಯಲಾಗದ ಕ್ಷಣ ಅಂತಲೇ ಹೇಳ್ಬೋದು. ಯಾವ್ದಪ್ಪ ಮರೆಯಲಾಗದ ಕ್ಷಣ ಅಂತಂದರೆ ಅಂದರೆ Bigg Boss Kannada season eleven start ಆದಾಗ ಆಯಿತಾ ಎಲ್ಲರೂ ಕೂಡ ಆಯಿತಾ ಎಲ್ಲರನ್ನೂ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ್ನೇ ಸಪ್ರೇಟಾಗಿ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದಂತಹ ಕೆಲವಷ್ಟು ಫ್ಯಾನ್ಸ್ಗಳಿಗೆ ತ್ರಿವಿಕ್ರಮ್ ಭವ್ಯಗೌಡ ದಿನದಿಂದ ದಿನ ದಿನದಿಂದ ದಿನ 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 ಇಷ್ಟ ಆಗಕ್ಕೆ ಸ್ಟಾರ್ಟ್ ಆದರು. ಅದಲ್ಲದೆ ಆಯಿತಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಹೆಚ್ಚಾಗಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರನ್ನ ಆಯಿತಾ ಹೆಚ್ಚಾಗಿ ಅಂದರೆ ಜೋಡಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಜೋಡಿ ಯಾರಪ್ಪ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಅನ್ನೋ ರೀತಿನೇ ಕ್ರಿಯೇಟ್ ಮಾಡಿದಂತಹ ಈ ದಿನ ಈ ಕ್ಷಣ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮರೆಯಲಾಗದ ಕ್ಷಣ ಯಾವ್ದಪ್ಪ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ತ್ರಿವಿಕ್ರಮ್ ಭವ್ಯಗೌಡರು ಅವತ್ತು ನಮ್ಮ ಬಿಗ್ ಬಾಸ್ ಟೀಮು ಆಯಿತಾ ನೀವು ಯಾವ ಹಾಡಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅನ್ನೋ ಹೇಳ್ತಾರೆ. ಆವಾಗ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಸೆಲೆಕ್ಟ್ ಮಾಡ್ಕೊಳ್ಳುವಂತಹ ಹಾಡು ಯಾವುದಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಅದು ಸ್ವಲ್ಪ ರೊಮ್ಯಾಂಟಿಕ್ ಸಾಂಗು, ಅದಕ್ಕೆ ತುಂಬ ಚೆನ್ನಾಗಿ ಆಯಿತಾ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಡ್ಯಾನ್ಸ್ ಮಾಡ್ತಾರೆ. ಅದು ನಮ್ಮ ಭವ್ಯಗೌಡರು ಸ್ಯಾರಿ ಸ್ಯಾರಿಯಲ್ಲಿ, ಅದೇ ರೀತಿ ತ್ರಿವಿಕ್ರಮ್ ಅವರು ವೈಟ್ ಪ್ಯಾಂಟ್ ವೈಟ್ ಶರ್ಟಲ್ಲಿ ಆ ಒಂದು ಸ್ಟೇಜ್ ಮೇಲೆ ಅಂದರೆ ಬಿಗ್ ಬಾಸ್ ಮನೆ ಅಂದರೆ ಬಿಗ್ ಬಾಸ್ ಮನೆಯ ಗಾರ್ಡನ್ನಲ್ಲಿ ಸ್ಟೇಜ್ ಆಗಿರ್ತಾರೆ ಬಿಗ್ ಬಾಸ್ ಟೀಮ್ ಅವರು. ಆ ಒಂದು ಸ್ಟೇಜ್ ಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಆಯಿತಾ ಡ್ಯಾನ್ಸ್ ಮಾಡ್ತಾರೆ. ಆ ಒಂದು ಸಾಂಗ್ ಯಾವುದು ಅಂತೇಳಿ ನೀವೇನೇ ಕಮೆಂಟ್ ಮಾಡಿ, ಯಾಕೆಂದರೆ ತುಂಬ ತುಂಬ ರೊಮ್ಯಾಂಟಿಕ್ ಸಾಂಗು. ಆ ಒಂದು ಸಾಂಗ್ನ ತ್ರಿವಿಕ್ರಮ್ ಭವ್ಯಗೌಡ ಸೂಪರಾಗಿ ಡ್ಯಾನ್ಸ್ ಮಾಡ್ತಾರೆ. ಅಷ್ಟು ರೊಮ್ಯಾಂಟಿಕ್ಕಾಗಿ ಸಾಂಗ್ ಇರುತ್ತೆ. ರೊಮ್ಯಾಂಟಿಕ್ಕಾಗಿ ಆಯಿತಾ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಆ ಎಕ್ಸ್ಪ್ರೆಷನ್ ಕೊಡೋದಿರಲಿ, ಅವರಿಬ್ಬರು ಕೂಡ ಆಯಿತಾ ಅದರಲ್ಲಿ ಕಳೆದೋಗಿರ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮರೆಯಲಾಗದ ಕ್ಷಣ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಸಾಂಗನ್ನು ಡ್ಯಾನ್ಸ್ ಮಾಡೋ ತನಕ, ಈ ಸಾಂಗನ್ನು ತ್ರಿವಿಕ್ರಮ್ ಭವ್ಯಗೌಡ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋ ತನಕ ತ್ರಿವಿಕ್ರಮ್ ಭವ್ಯಗೌಡಗೆ ಈ ತ್ರಿವ್ಯಾ ಅನ್ನೋ ಒಂದು ಬಾಂಡ್ ಮೇಲೆ ಅಷ್ಟೆಲ್ಲ ನಂಬಿಕೆನೇ ಇರಲಿಲ್ಲ, ಅಷ್ಟೆಲ್ಲ ಅಷ್ಟು ತಲೆನೂ ಕೆಡಿಸ್ಕೊಂತಿರ್ಲಿಲ್ಲ. ಯಾವಾಗ ತ್ರಿವಿಕ್ರಮ್ ಭವ್ಯಗೌಡ ಸ್ಟೇಜ್ ಮೇಲೆ ಆಯಿತಾ ಈ ಒಂದು ಸಾಂಗ್ನ ಆಯಿತಾ ಡ್ಯಾನ್ಸ್ ಮಾಡ್ತಾರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ, ಅವರ ಒಂದು ಎಕ್ಸ್ಪ್ರೆಷನ್ನು, ಅವರ ಒಂದು ಎಂತ ಹೇಳ್ತಾರಲ್ಲ ಈ ಐ ಕಾಂಟ್ಯಾಕ್ಟ್ ಅಂತಾರಲ್ಲ, ಈ ಐ ಕಾಂಟ್ಯಾಕ್ಟ್ ಇರ್ಬೋದು, ಅದನ್ನೆಲ್ಲ ನೋಡಿ ಕಳೆದೋದಂತಹ ನಮ್ಮ ತ್ರಿವ್ಯಾ ಫ್ಯಾನ್ಸ್ ಅವತ್ತಿಂದ ಸ್ಟಾರ್ಟ್ ಮಾಡ್ತಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಂದು ಫೇರು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ ಒಂದು ಬೆಸ್ಟ್ ಜೋಡಿ ಅನ್ನೋದನ್ನ ಅವಾಗ ಸ್ಟಾರ್ಟ್ ಮಾಡಿ ಅವಾಗಿಂದ ಈ ತ್ರಿವ್ಯಾ ಕ್ರೇಜು ಉಟ್ಕೊಂಡುತ್ತೆ. ಅದಕ್ಕೆ ಹೇಳಿದ್ದು ನಾನು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮರೆಯಲಾಗದ ಕ್ಷಣ ತ್ರಿವ್ಯಾ ಫ್ಯಾನ್ಸಿಗೆ ಯಾವ್ದಪ್ಪ ಅಂದರೆ ಇದೆ ಅಂತಲೇ ಹೇಳ್ಬೋದು. ಓಕೆ, ಇದಾದ ನಂತರ ನಿನ್ನೇನಾದರೂ ನೆಕ್ಸ್ಟು ಆಯಿತಾ, ಇದಾದ್ರ ನೆಕ್ಸ್ಟ್ ಇದೆಯಾ ಅಂತ ನೋಡೋದಾದರೆ ಈಗಲೂ ಕೂಡ ತ್ರಿವ್ಯಾ ಫ್ಯಾನ್ಸ್ ಅವರ ನಿದ್ದೆಗೆಡಿಸುತ್ತಿರುವುದು ಯಾವ್ದಪ್ಪ ಅಂತಂದರೆ ಈ ಸ್ಟೇಜ್ ಮೇಲಾದಂತಹ ಒಂದು ಡ್ಯಾನ್ಸ್ ಅಂತಲೇ ಹೇಳ್ಬೋದು. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಒಟ್ಟಾಗಿ ಮಾಡಿದಂತಹ ಬಿಗ್ ಬಾಸ್ ಅವರು ಒಂದು ಸ್ಟೇಜನ್ನು ಕಲ್ಪಿಸಿಕೊಟ್ಟಿರ್ತಾರೆ, ಅದರಲ್ಲಿ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಡ್ಯಾನ್ಸ್ ಮಾಡಿರ್ತಾರೆ. ಅದು ಇವತ್ತಿಗೂ ಕೂಡ ಎಲ್ಲ ಕಡೆ ವೈರಲ್ ಆದಂತಹ ಡ್ಯಾನ್ಸು. ಯಾಕೆಂತಂದರೆ ಅಷ್ಟು ರೊಮ್ಯಾಂಟಿಕ್ ಆಗಿರುತ್ತೆ. ಇವತ್ತು ಕೂಡ ನಮ್ಮ ಆಯ್ತಾ ತ್ರಿವ್ಯಾ ಫ್ಯಾನ್ಸು ಇದನ್ನ ಪದೇ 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 ಅವ್ರು ಹೋಗಿ ಎಪಿಸೋಡ್ ನೋಡ್ತಾ ಇರ್ತಾರೆ ಜಿಯೋ ಸಿನಿಮಾದಲ್ಲಿ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಈ ಒಂದು ಡ್ಯಾನ್ಸ್ ಬಗ್ಗೆ ಹೇಳ್ಬೇಕು ಅಂತ ಅನ್ನೋದಾದರೆ ಆಯಿತಾ, ಇವತ್ತಿಗೂ ಕೂಡ ತ್ರಿವ್ಯಾ ಫ್ಯಾನ್ಸ್ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಇವತ್ತಿಗೂ ಅದೇ ಹೇಳೋದು, ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಭವ್ಯಗೌಡ ಯಾವ ರೀತಿ ಡ್ಯಾನ್ಸ್ ಮಾಡಿದ್ರಲ್ವ ಅದೇ ರೀತಿ ಬಿಗ್ ಬಾಸ್ ಮನೆ ಹೊರಗೂ ಕೂಡ ಅವರಿಬ್ಬರು ಏನಾದರೂ ಒಂದು ಡ್ಯಾನ್ಸ್ ಮಾಡಬೇಕು, ಒಂದು ರೀಲ್ ಮಾಡಬೇಕು ಅನ್ನೋದು ನಮ್ಮ ಆಸೆ ಅನ್ನೋದನ್ನು ಇವತ್ತಿಗೂ ಹೇಳ್ತಾರೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ ಮರೆಯಲಾಗದ ಕ್ಷಣ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದು ತ್ರಿವ್ಯಾ ಫ್ಯಾನ್ಸಿಗೆ ಮರೆಯಲಾಗದ ಕ್ಷಣ. ಯಾಕೆಂದರೆ ತ್ರಿವ್ಯಾ ಅನ್ನೋ ಒಂದು ಬಾಂಡ್ ಉಟ್ಕೊಂಡಿದ್ದೆ ಅಲ್ಲಿಂದ. ಆ ಒಂದು ಏನು ಡ್ಯಾನ್ಸ್ ಇದೆ ತ್ರಿವಿಕ್ರಮ್ ಭವ್ಯಗೌಡ ಡ್ಯಾನ್ಸ್ ಏನಿತ್ತಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ, ಆ ಡ್ಯಾನ್ಸು ಆದ ನಂತರನೇ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಒಂದು ಜೋಡಿ, ಒಂದು ತ್ರಿವ್ಯಾ ಅನ್ನೋದನ್ನ ಅವತ್ತಿಂದನೇ ಹುಟ್ಟಾಕಿದ್ದು, ಆ ಸೃಷ್ಟಿ ಆಗಿದ್ದೆ ಆ ಸ್ಟೇಜಿಂದ. ಹಾಗಾಗಿ ಮರೆಯಲಾಗದ ಕ್ಷಣ ಅಂತ ಹೇಳ್ತಾ ಇದ್ದೀನಿ. ಅದಲ್ಲದೆ ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಖಂಡಿತವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಬೆಸ್ಟ್ ಮೂಮೆಂಟ್ಸ್ ಅಂತ ನೋಡೋಕ್ಕೋದ್ರೆ ಇದೊಂದು ಮರೆಯಲಾಗದ ಕ್ಷಣ ಅಂತ ನೋಡೋಕ್ಕೋದ್ರೆ ಇದೊಂದು ಬೆಸ್ಟ್ ಮೂಮೆಂಟ್ ಇದು, ಸರಿನಾ, ತ್ರಿವಿಕ್ರಮ್ ಭವ್ಯಗೌಡನಿಗೆ. ಅದಲ್ಲದೆ ಇನ್ನೂ ಬೆಸ್ಟ್ ಮೂಮೆಂಟ್ಸ್ ಯಾವ್ದಪ್ಪ ಅಂತಂದರೆ ಆಯಿತಾ, ಅವರಿಬ್ಬರೂ ಕೂಡ ಆಯಿತಾ ಮಾತಾಡಿದ್ದು ಅಂದರೆ ಒಂದು ಮಿಡ್ ನೈಟಲ್ಲಿ, ಅಂದರೆ ಒಂದು ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆ ಟೈಮಲ್ಲಿ ತ್ರಿವಿಕ್ರಮ್ ಅವರು ಭವ್ಯಗೌಡರು ಪ್ರಪೋಸ್ ಮಾಡಿದ್ದು. ಆ ಮಿಡ್ ನೈಟಲ್ಲಿ ಅವರಿಬ್ಬರು ಒಂದು ತುಂಬ ಆಯಿತಾ ಹಸ್ಕಿ ವಾಯ್ಸಲ್ಲಿ ಮಾತಾಡ್ತಾರೆ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ತುಂಬ ಹಸ್ಕಿ ವಾಯ್ಸಲ್ಲಿ, ಅಂದರೆ ಕೇಳಿಸೋದೇ ಇಲ್ಲ, ಅಷ್ಟು ನಿಧಾನವಾಗಿ ಮಾತಾಡ್ತಾರೆ. ನಮ್ಮ ತ್ರಿವಿಕ್ರಮ್ ಅವರು ಕೂಡ ಒಂದು ಪ್ರಪೋಸ್ ಥರ ಮಾಡ್ತಾರೆ. ಆ ಒಂದು ಹಸ್ಕಿ ವಾಯ್ಸಲ್ಲಿ ಮಾತನಾಡಿದಂತಹ ಮಾತು ಅವತ್ತು ಟ್ವಿಟ್ಟರ್, ಇನ್ಸ್ಟಾಗ್ರಾಮ್, ಅದೇ ರೀತಿ ಯೂಟ್ಯೂಬಲ್ಲಿ ಫುಲ್ ಟ್ರೆಂಡಿಂಗಲ್ಲಿತ್ತು. ಫುಲ್ ಟ್ರೆಂಡ್ ಅಂದರೆ ಫುಲ್ ಟ್ರೆಂಡಿಂಗ್. ಅಂದರೆ ನೀವು ಯೋಚನೆ ಮಾಡಿ, ಅದನ್ನು ನಾನು ಕೂಡ ಅಷ್ಟಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಅವಾಗ trivia fans ಏನು ಮಾಡ್ತಾರೆ ನನಗೆ, ಅಕ್ಕ ನೀವು ಇಲ್ಲ ಅವರಿಬ್ಬರು ಒಂದು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಿರಲ್ಲ, ನಿಮ್ಗೊಂದು ವಿಡಿಯೋ ಕಳಿಸ್ತೀವಿ ನೋಡಿ ಅಕ್ಕ ಅಂದರು. ಆಮೇಲೆ ನಾನು ಒಂದು ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಆಯ್ತಪ್ಪ ಕಳ್ಸಪ್ಪ, ನಾನು ಇನ್ಸ್ಟಾಗ್ರಾಮ್ I D ಹೇಳ್ತೀನಿ ಅಂತ ಆಮೇಲೆ ಕಳಿಸಿದ್ರು ಅವರು. ನಾನು ಅದನ್ನು ಡೀಟೇಲಾಗಿ ಒಂದು ಎರಡು ಮೂರು ಸರಿ ನೋಡಿದೆ. ಅವಾಗ ಗೊತ್ತಾಗಿದ್ದು ತ್ರಿವಿಕ್ರಮ್ ಅವರು ಭವ್ಯಗೌಡನ್ಗೆ ಏನು ಹೇಳಿ, ಅಲ್ಲಿ ತನಕ ನನಗೆ ಕ್ಲಿಯರಿಟಿ ಇರಲಿಲ್ಲ. ಅಂದರೆ trivia fans ಆಯಿತಾ ಅದನ್ನು ಅಷ್ಟು ಟ್ರೆಂಡಿಂಗು ವೈರಲ್ ಮಾಡಿಬಿಟ್ಟಿದ್ರು. ಅದು ಯೂಟ್ಯೂಬಲ್ಲಿ ತಗೊಳ್ಳಿ, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ ಎಲ್ಲ ಕಡೆ ವೈರಲ್ ಆಗೋಗ್ಬಿಟ್ಟಿತ್ತು. ಅಂದರೆ ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡ್ತಿರೋದು ಯಾರಿಗೆ, ನಮ್ಮ ಭವ್ಯಗೌಡನ್ಗೆ ಒಂದು ಮಿಡ್ ನೈಟ್ ಅನ್ನೋದಕ್ಕಿಂತ ಒಂದು ನಾಲ್ಕು ನಾಲ್ಕೂವರೆ ಸಮಯದಲ್ಲಿ ಪ್ರಪೋಸ್ ಮಾಡ್ತಿರ್ತಾರೆ. ಅದು ತುಂಬ ಹಸ್ಕಿ ವಾಯ್ಸಲ್ಲಿ. ಅದನ್ನು ಏನು ಗೊತ್ತಾ, ಅಲ್ಲಿ ಯಾರು ಕಾಣಿಸಲ್ಲ, ಬರೀ ಅವರಿಬ್ಬರೇ ಕಾಣಿಸ್ತಾರೆ. ಅದಂತೂ ಆಯಿತಾ ಎಷ್ಟು ಸಾಂಗ್ಸ್ ಮಾಡಿಬಿಟ್ರು ಅಂದರೆ ಅದು ಒಂದೇ ಒಂದು ಕ್ಲಿಪ್ ಇಟ್ಕೊಂಡು ನೂರಾರು ಸಾಂಗ್ಸನ್ನು ಹಾಕಿ ಶಾರ್ಟ್ಸು ರೀಲ್ಸು ಎಲ್ಲ ಮಾಡಿಬಿಟ್ರು. ಅಷ್ಟು ಟ್ರೆಂಡಿಂಗಲ್ಲಿ ಹೋಗೋಗಿತ್ತು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಒಂದು ಟ್ರೆಂಡಿಂಗಾಗಿ ಹೋದಂತಹ ವಿಷಯ ಏನು ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಆಯಿತಾ ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ನಮ್ಮ ತ್ರಿವಿಕ್ರಮ್ ಭವ್ಯಗೌಡ ಅಸ್ಕಿ ವಾಯ್ಸಲ್ಲಿ ಮಾತನಾಡಿದಂತಹ ಮಾತೇನಿದೆ, ಆ ಪ್ರಪೋಸಲ್ ಏನಿದೆ ಅದು ಆಯಿತಾ ಫುಲ್ ಟ್ರೆಂಡಿಂಗು, ಫುಲ್ ಅಂದರೆ ಫುಲ್ ಟ್ರೆಂಡಿಂಗು. ಅದು ಕೂಡ ಒಂದು ಮರೆಯಲಾಗದ ಕ್ಷಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಅದು ಕೂಡ ಮರೆಯಲಾಗದ ಕ್ಷಣ. ಯಾಕೆಂದರೆ ತ್ರಿವಿಕ್ರಮ್ ಭವ್ಯಗೌಡ ಅಂತ ಬಂದರು ಅಂದರೆ ಮರೆಯಲಾಗದ ಕ್ಷಣ ತುಂಬ ಇದ್ದಾವೆ, ತುಂಬ ಅಂದರೆ ತುಂಬ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಯಾವಾಗಲೂ ಕೂಡ ಆಯಿತಾ ಅವರು ಮಾತನಾಡುವಾಗ ಒಂದು ಐ ಕಾಂಟ್ಯಾಕ್ಟ್ ಇರುತ್ತೆ. ಆ ಐ ಕಾಂಟ್ಯಾಕ್ಟ್ ಇಟ್ಕೊಂಡು ನೂರಾರು ಶಾರ್ಟ್ಸು ರೀಲ್ಸು ಬಂದ್ಬಿಡ್ತು ನೂರಾರು. ಅಂದರೆ ತುಂಬ ಹೈಲೈಟ್ ಆಗಿದ್ದು ಏನಪ್ಪ ಅಂದರೆ ತ್ರಿವಿಕ್ರಮ್ ಭವ್ಯಗೌಡನ ಆ ಪ್ರಪೋಸಿಂಗ್ ಒಂದು three to three to four minutes ಇರ್ಬೋದು ಅವರಿಬ್ಬರು ಮಾತನಾಡೋದು, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಇದೆ. ಅದು ಆ ಪ್ರಪೋಸಿಂಗ್ ಸೀನ್ ಇದೆ ಒಂದು ಟೂ ಟೂ ಮಿನಿಟ್ಸ್ ಇದೆ ಅಂತ ಕಾಣುತ್ತೆ. ಅದಂತೂ ಆ ಒಂದು ಅದೊಂದು ಕ್ಲಿಪ್ ಇದೆಯಲ್ಲ ಫುಲ್ ಟ್ರೆಂಡಿಂಗು, ಫುಲ್ ಅಂದರೆ ಫುಲ್ ಟ್ರೆಂಡಿಂಗು ಆಯಿತಾ. ಎಲ್ಲರೂ ಕೂಡ ಪದೇ ಪದೇ ನೋಡೋಕೆ ನಿಂತ್ಕೊಂಡ್ಬಿಟ್ರು ಅದನ್ನ. ಯಾಕೆಂದರೆ ನಮ್ಮ ತ್ರಿವಿಕ್ರಮ್ ಅವರು ಹಸ್ಕಿ ವಾಯ್ಸಲ್ಲಿ ಮಾತನಾಡ್ತಿದ್ದಾರೆ, ಅದು ಕೇಳಿಸ್ತಾ ಇಲ್ಲ ಕರೆಕ್ಟಾಗಿ. ಎಲ್ಲರೂ ಕೂಡ ಅದನ್ನು ಪದೇ ಪದೇ ನೋಡೋಕೆ ನಿಂತ್ಕೊಂಡ್ರು. ಒಟ್ಟಾರೆಯಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಮರೆಯಲಾಗದ ಕ್ಷಣ ಅಂತಂದರೆ ತ್ರಿವಿಕ್ರಮ್ ಭವ್ಯಗೌಡ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದು, ರೊಮ್ಯಾಂಟಿಕ್ಕಾಗಿ ಡ್ಯಾನ್ಸ್ ಮಾಡಿದ್ದು. ಅದೇ ರೀತಿ ತ್ರಿವಿಕ್ರಮ್ ಭವ್ಯಗೌಡಗೆ ಪ್ರಪೋಸ್ ಮಾಡಿದಂತ ಅಂದರೆ ಹಸ್ಕಿ ವಾಯ್ಸಲ್ಲಿ ಬೆಳಗಿನ ಜಾವ ಪ್ರಪೋಸ್ ಮಾಡಿದ್ದು. ಇದೆರಡೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಮರೆಯಲಾಗದ ಕ್ಷಣ ಅಂತಲೇ ಹೇಳ್ತೀನಿ. ಬಾಯ್.